ಎಲ್ಲರಿಗೂ ನಮಸ್ಕಾರ. ಲೈಫ್ ಟು ಲರ್ನ್ ಚಾನಲ್ಗೆ ಸ್ವಾಗತ. ಮಾಘ ಮಾಸದಲ್ಲಿ ಮಾಘ ಪುರಾಣವನ್ನು ಪಾರಾಯಣ ಮಾಡ್ತಾ ಇದ್ದೇವೆ. ವಸಿಷ್ಠರು ದಿಲೀಪರಾಜನಿಗೆ ಶಿವನು ಪಾರ್ವತಿಗೆ ತಿಳಿಸಿದಂತಹ ಬ್ರಾಹ್ಮಣನ ಮಗಳು ಹಾಗೂ ಬ್ರಾಹ್ಮಣನ ಶಿಷ್ಯನ ವೃತ್ತಾಂತವನ್ನು ಹೇಳಿದ ಮೇಲೆ ಮತ್ತೆ ಪರಶಿವನು ಪಾರ್ವತಿಗೆ ತಿಳಿಸಿದಂತಹ ಮತ್ತೊಂದು ವೃತ್ತಾಂತವನ್ನು ಹೇಳಲು ಪ್ರಾರಂಭಿಸಿದ್ದಾರೆ. ಅಥ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷೋಡಶೋಧ್ಯಾಯ. ಹೆಣ್ಣು ನಾಯಿಗೆ ಮುಕ್ತಿ ದೊರೆತದ್ದು. ಯಾರು ಮಾಘ ಮಾಸದಲ್ಲಿ ನದಿ ಸ್ನಾನವನ್ನು ಮಾಡುತ್ತಾರೋ ಅವರು ಅಮಿತ ಧನವಂತರಾಗುತ್ತಾರೆ. ವರ್ತಮಾನದಲ್ಲಿ ಎಷ್ಟೇ ಕಷ್ಟಗಳನ್ನು ಅನುಭವಿಸುತ್ತಿದ್ದರೂ ಸಹ ಅವರು ಮಾಘ ಮಾಸದ ಆಚರಣೆ ಪ್ರಾರಂಭ ಮಾಡುತ್ತಿದ್ದಂತೆ ಅವರ ಕಷ್ಟಗಳು ನಿಧಾನವಾಗಿ ನಶಿಸಿ ಹೋಗುತ್ತವೆ. ಮಾಘ ಶುದ್ಧ ದಶಮಿಯ ದಿವಸ ಶುಭ್ರ ಮನಸ್ಸಿನಿಂದ ಶ್ರೀಮನ್ನಾರಾಯಣನನ್ನು ಪೂಜಿಸೋದ್ರಿಂದ ಶ್ರೀಹರಿಯ ಕೃಪೆಗೆ ಒಳಗಾಗುತ್ತಾರೆ. ಈ ರೀತಿಯಾಗಿ ಶಿವನು ವಿವರಿಸುತ್ತಿದ್ದಾಗ ಪಾರ್ವತಿಯು, ಸ್ವಾಮಿ, ಲಕ್ಷ್ಮೀನಾರಾಯಣ ಪೂಜೆಯಿಂದ ಇಷ್ಟೆಲ್ಲ ಫಲಗಳು ಸಿಗುವುದಾದರೆ ಅದು ಯಾವ ರೀತಿಯಾಗಿ ಮಾಡಬೇಕು, ಆ ವ್ರತದ ವಿಧಾನವನ್ನು ವಿವರವಾಗಿ ತಿಳಿಸಬೇಕಾಗಿ ತನ್ನ ಕುತೂಹಲವನ್ನು ವ್ಯಕ್ತಪಡಿಸುತ್ತಾಳೆ. ಆಗ ಶಂಕರನು ಪಾರ್ವತಿಯನ್ನ ಕುರಿತು, ದೇವಿ, ಮಾಘ ಶುದ್ಧ ದಶಮಿಯಂದು ಬ್ರಾಹ್ಮಿ ಮುಹೂರ್ತದಲ್ಲಿಯೇ ಎದ್ದು ಕಾಲಕೃತ್ಯಗಳನ್ನು ಮುಗಿಸಿ ಸ್ನಾನವನ್ನು ಮಾಡಿ ದೇವರ ಮಂದಾಸನವನ್ನು ಸಿದ್ಧಪಡಿಸಿಕೊಂಡು ಅದನ್ನು ಹಸುವಿನ ಸಗಣಿಯಿಂದ ಸಾರಿಸಿ ಪಂಚವರ್ಣಗಳಿಂದ ರಂಗವಲ್ಲಿಯಿಂದ ಹಾಕಿ ಮಧ್ಯದಲ್ಲಿ ಅಷ್ಟದಳ ಪದ್ಮವನ್ನು ರಚಿಸಬೇಕು. ನಂತರ ನಾನಾ ವಿಧವಾದ ಫಲಪುಷ್ಪಗಳಿಂದ ಅಲಂಕರಿಸಿ ಲಕ್ಷ್ಮೀನಾರಾಯಣರನ್ನು ಆ ಮಂಟಪದ ಮಧ್ಯಭಾಗದಲ್ಲಿ ಇರಿಸಿ ದೀಪವನ್ನು ಬೆಳಗಬೇಕು. ಗಂಧ, ಅರಿಶಿಣ, ಕುಂಕುಮ, ಮಂತ್ರಾಕ್ಷತೆಗಳಿಂದ ಅರ್ಚಿಸಿ ವಿಷ್ಣುವಿನ ಸಾಲಿಗ್ರಾಮವಿದ್ದರಂತೂ ಇನ್ನೂ ಅತ್ಯಂತ ಶ್ರೇಷ್ಠವಾದದ್ದು. ಸ್ವಯಂಭೂ ಭಗವಂತನನ್ನೇ ಆರಾಧಿಸಿದಂತಹ ಫಲ ಸಿಗುತ್ತದೆ. ಹಾಗೆಯೇ ತಾಮ್ರದ ಪಾತ್ರೆಯಲ್ಲಿ ನೀರನ್ನು ತುಂಬಿಸಿ ಮಾವಿನ ಸೊಪ್ಪು, ತೆಂಗಿನಕಾಯಿಯನ್ನಿಟ್ಟು ಕಲಶ ಮುಖೇನವಾಗಿ ಲಕ್ಷ್ಮೀನಾರಾಯಣರನ್ನು ಪ್ರತಿಷ್ಠಾಪಿಸಿ ಪೂಜಿಸಬೇಕು. ಮಂದಾಸನದಲ್ಲಿ ಇಟ್ಟಂತಹ ಸಾಲಿಗ್ರಾಮಕ್ಕೆ ಬ್ರಾಹ್ಮಣನನ್ನ ಕರೆದು ಆತನ ಮೂಲಕ ಶಾಸ್ತ್ರೋಕ್ತವಾಗಿ ಸಂಕಲ್ಪ ಮುಖೇನ ಪಂಚಾಮೃತ ಅಭಿಷೇಕವನ್ನು ಮಾಡಿಸಿ ಕಲಶಕ್ಕೆ ಮತ್ತು ಸಾಲಿಗ್ರಾಮಕ್ಕೆ ಹಳದಿ ಬಣ್ಣದ ವಸ್ತ್ರವನ್ನು ಇರಿಸಿ ವಿವಿಧ ಪುಷ್ಪಗಳಿಂದ ತುಳಸಿಯಿಂದ ಅರ್ಚನೆಯನ್ನು ಮಾಡಿಸಬೇಕು. ಪರಮಾತ್ಮನಿಗೆ ಪ್ರಿಯವಾದಂತಹ ನೈವೇದ್ಯಗಳನ್ನು ಯಥಾನುಕೂಲ ಯಥಾಶಕ್ತಿಯಿಂದ ಅರ್ಪಿಸಬೇಕು. ನೈವೇದ್ಯದ ನಂತರ ನೀಲಾಂಜನದ ಆರತಿಯನ್ನು ಬೆಳಗಿ ಲಕ್ಷ್ಮೀ ಸಮೇತನಾದಂತಹ ಶ್ರೀಮನ್ನಾರಾಯಣನಿಗೆ ಪ್ರದಕ್ಷಿಣೆ ಸಹಿತ ನಮಸ್ಕಾರವನ್ನು ಮಾಡಬೇಕು. ಕಾಯೇನ ವಾಚ ಮನಸೇಂದ್ರಿಯೈರ್ವ ಬುದ್ಧ್ಯಾತ್ಮನಾವ ಪ್ರಕೃತೆ ಸ್ವಭಾವಾತ್ ಕರೋಮಿ ಯದ್ಯತ್ ಸಕಲಂ ಪರಸ್ಮೈ ಶ್ರೀಮನ್ನಾರಾಯಣಾಯೇತಿ ಸಮರ್ಪಯಾಮಿ. ಈ ರೀತಿಯಾಗಿ ಹೇಳುತ್ತಾ ತಾಮ್ರದ ಪಾತ್ರೆಯ ನೀರಿನಿಂದ ಶ್ರೀಹರಿಗೆ ಅರ್ಘ್ಯವನ್ನು ಬಿಡಬೇಕು. ಮಾಘಸ್ನಾನದ ಫಲಕ್ಕಾಗಿ ದೇವತಾ ಪೂಜೆ ಆದ ನಂತರ ಅವಶ್ಯವಿರುವಂತಹ ಬಡ ಬ್ರಾಹ್ಮಣನಿಗೆ ಆತನಿಗೆ ಅನುಕೂಲ ರೀತಿಯಲ್ಲಿ 2 ಹೊತ್ತು ಭೋಜನಕ್ಕಾಗುವಷ್ಟು ಅಕ್ಕಿ, ಬೇಳೆ, ತರಕಾರಿ, ಹಣ್ಣುಗಳು ಎಂಬಂತೆ ಸಕಲವನ್ನು ದಾನವಾಗಿ ಕೊಟ್ಟು ನಮಸ್ಕರಿಸಬೇಕು. ನಂತರ ಮಾಘಪುರಾಣವನ್ನು ಕೇಳಿ ಆ ಬ್ರಾಹ್ಮಣನಿಗೆ ರುಚಿಯಾದ ಭೋಜನವನ್ನು ಬಡಿಸಬೇಕು. ಹೀಗೆ ಲಕ್ಷ್ಮೀನಾರಾಯಣ ವ್ರತ ಕೈಗೊಂಡವರು ಸಕಲ ಪಾಪಗಳಿಂದ ಮುಕ್ತರಾಗುತ್ತಾರೆ. ಹೇ ಶಾಂಭವಿ, ಇದು ಸತ್ಯ. ಪೂರ್ವದಲ್ಲಿ ಒಬ್ಬ ರಾಜ ಇಂತಹ ವ್ರತವನ್ನು ಮಾಡಿ ಪಾಪದಿಂದ ವಿಮುಕ್ತಿಯನ್ನು ಪಡೆದಂತಹ ಕಥೆಯನ್ನು ಹೇಳುತ್ತೇನೆ, ಕೇಳು. ಬಹುಕಾಲದ ಹಿಂದೆ ಸರ್ವಶಾಸ್ತ್ರ ಪಾರಂಗತರು, ಸಕಲ ಜೀವರಾಶಿಗಳಲ್ಲಿ ದಯೆಯನ್ನು ಉಳ್ಳವರೂ ಆದಂತಹ ಗೌತಮ ಮಹರ್ಷಿಗಳು ತಮ್ಮ ಕೆಲವು ಶಿಷ್ಯರೊಂದಿಗೆ ತೀರ್ಥಯಾತ್ರೆಯನ್ನು ಕೈಗೊಂಡರು. ಹಲವಾರು ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ಅಲ್ಲಿಯ ಪವಿತ್ರ ನದಿಗಳಲ್ಲಿ ಸ್ನಾನವನ್ನು ಮಾಡುತ್ತಾ ಮಾಘ ಮಾಸ ಪ್ರಾರಂಭವಾಗುವ ಸಮಯಕ್ಕೆ ಸರಿಯಾಗಿ ಕೃಷ್ಣಾ ನದಿಯ ತೀರಕ್ಕೆ ಬಂದು ಸೇರಿದರು. ಅದೇ ಕೃಷ್ಣಾ ನದಿ ತೀರದಲ್ಲಿ ಗೌತಮರು ತಮ್ಮ ಶಿಷ್ಯರ ನೆರವಿನಿಂದ ಕುಟೀರವನ್ನು ನಿರ್ಮಿಸಿಕೊಂಡು ಅಲ್ಲಿಯೇ ಇರತೊಡಗಿದರು. ಶಿಷ್ಯರೊಂದಿಗೆ ಆ ಪುಣ್ಯ ನದಿಯಲ್ಲಿ ಸೂರ್ಯೋದಯದ ಕಾಲಕ್ಕೆ ಸ್ನಾನವನ್ನು ಮಾಡಿ ನದೀ ತೀರದಲ್ಲಿಯೇ ಇದ್ದಂತಹ ಅಶ್ವತ್ಥ ವೃಕ್ಷದಲ್ಲಿ ಮೂಲತೋ ಬ್ರಹ್ಮರೂಪಾಯ ಮಧ್ಯತೋ ವಿಷ್ಣುರೂಪಿಣೆ ಅಗ್ರತಃ ಶಿವರೂಪಾಯ ವೃಕ್ಷರಾಜಾಯತೇ ನಮಃ ಎಂದು ಹೇಳುತ್ತಾ ಗೌತಮರು ಅಶ್ವತ್ಥವಾಸಿ ವಿಷ್ಣುವನ್ನ ಸ್ನಾನಾನಂತರ ಭಕ್ತಿಯಿಂದ ಪೂಜಿಸುತ್ತಾ ಇದ್ದರು. ಹೀಗೆ ಮಾಘ ಶುದ್ಧ ದಶಮಿಯ ದಿನ ಬಂದಾಗ ವೃಕ್ಷ ಮೂಲದಲ್ಲಿ ಒಂದು ಸುಂದರವಾಗಿ ಮಂಟಪವನ್ನು ರಚಿಸಿ ಅದರ ನಡುವೆ ವಿಷ್ಣುವಿನ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸತೊಡಗಿದರು. ಅಲ್ಲಿಗೆ ಒಂದು ಹೆಣ್ಣು ನಾಯಿ ಬಂದು ಶ್ರೀಹರಿಯನ್ನ ಪೂಜಿಸುವುದನ್ನೇ ನೋಡುತ್ತಾ ಮರದ ಎದುರಿನಲ್ಲಿ ಕುಳಿತುಕೊಂಡಿತು. ಶಿಷ್ಯರು ಅಪಚಾರ ಎಂದು ನಾಯಿಯನ್ನ ದಂಡದಿಂದ ಹೊಡೆದು ಓಡಿಸಿದರು. ಆದರೆ ಆ ನಾಯಿ ಅತ್ತಿತ್ತ ಹೋಗಿ ಮತ್ತೆ ಅಲ್ಲೇ ಬಂದು ಕುಳಿತುಕೊಂಡಿತು. ಮತ್ತೆ ಗೌತಮರ ಶಿಷ್ಯರು ನಾಯಿಯನ್ನ ಓಡಿಸಲು ಪ್ರಾರಂಭಿಸಿದಾಗ ಭಯದಿಂದ ಆ ನಾಯಿ ಅಲ್ಲೇ ಪುನಃ ಪ್ರದಕ್ಷಿಣೆಯನ್ನು ಹಾಕಿ ಅದೇ ಸ್ಥಾನದಲ್ಲಿ ಬಂದು ಕುಳಿತುಕೊಂಡಿತು. ಹೀಗೆ ನಾಯಿಯು 3 ಬಾರಿ ಮಹಾವಿಷ್ಣುವಿಗೆ ಪ್ರದಕ್ಷಿಣೆಯನ್ನು ಹಾಕಿದ ಹಾಗಾಯಿತು. ಅಷ್ಟೇ ಸಾಕು, ಅದು ಮಾಘ ಶುಕ್ಲ ದಶಮಿ ರವಿವಾರದಂದು ಯಾವಾಗ ನಾಯಿ 3 ಬಾರಿ ಶ್ರೀಹರಿಗೆ ಪ್ರದಕ್ಷಿಣೆ ಹಾಕಿತೋ ಅದು ತನ್ನ ಪ್ರಾಣಿ ದೇಹವನ್ನು ಬಿಟ್ಟು ಮನುಷ್ಯ ದೇಹವನ್ನು ತಾಳಿತು. ಅದು ಒಬ್ಬ ರಾಜನಾಗಿ ಕಾಣಿಸಿಕೊಂಡಿತು. ನಾಯಿ ರೂಪ ಹೋಗಿ ಮಾನವ ಶರೀರವಾದಂತಹ ರಾಜ ಓಡಿ ಬಂದು ತನ್ನ ಸ್ಥಿತಿಗೆ ಕಾರಣೀಭೂತರಾದಂತಹ ಗೌತಮರಿಗೆ ನಮಸ್ಕಾರವನ್ನು ಮಾಡಿದನು. ಗೌತಮರಿಗೆ ರಾಜನನ್ನ ಕಂಡು ಮಹದಾಶ್ಚರ್ಯವಾಯಿತು. ಶಿಷ್ಯರು ಮೂಕರಾದರು. ಗೌತಮರು, ಅಯ್ಯ, ನಿನ್ನನ್ನು ನೋಡಿದರೆ ಯಾವುದೋ ದೇಶದ ಅರಸನಾಗಿರುವಂತೆ ತೋರುತ್ತದೆ. ನೀನು ಯಾರು? ಏಕೆ ಇಷ್ಟು ಕಾಲ ನಾಯಿಯ ರೂಪದಲ್ಲಿ ಇದ್ದೆ? ಹೇಳುವಂಥವನಾಗು ಎಂದು ಪ್ರಶ್ನಿಸುತ್ತಾರೆ. ಗೌತಮರ ಪ್ರಶ್ನೆಗೆ ಉತ್ತರಿಸುತ್ತಾ ಆ ರಾಜನು, ಮಹರ್ಷಿಗಳೇ, ನಾನು ವೇಗರಥ ಎಂಬ ಹೆಸರಿನ ರಾಜ. ನನ್ನದು ಚಂದ್ರವಂಶ.
ನಾನು ವಂಗದೇಶವನ್ನು ಪ್ರಜಾನುರಾಗಿಯಾಗಿ ಧರ್ಮ ಪರಿಪಾಲಕನಾಗಿದ್ದುಕೊಂಡು ಆಳುತ್ತಾ ಇದ್ದೆ. ನನ್ನ ಪ್ರಜೆಗಳ ಅನುಕೂಲಕ್ಕಾಗಿ ಅನೇಕ ದೇವಾಲಯಗಳು, ಕೆರೆ, ಕಟ್ಟೆ, ಬಾವಿಗಳನ್ನು ನಿರ್ಮಿಸಿದ್ದೇನು, ಅನ್ನದಾನಗಳನ್ನು ಮಾಡುತ್ತಿದ್ದೇನು. ಮೇಲಾಗಿ ನಾನಾ ವಿಧವಾದ ದಾನಗಳನ್ನು ಮಾಡಿ ಸದಾ ಧರ್ಮ ಕಾರ್ಯಗಳಲ್ಲಿ ನಿರತನಾಗಿದ್ದೇನು. ಅನೇಕ ಯಜ್ಞಗಳನ್ನು ಸಹ ಮಾಡಿದ್ದೆನು. ಇಷ್ಟೆಲ್ಲ ಮಾಡಿದರೂ ನನಗೆ ಉತ್ತಮ ಲೋಕವು ಸಿಗದಂತಾಯಿತು. ಧರ್ಮಪರ ಕಾರ್ಯಗಳನ್ನು ಮಾಡಿಕೊಂಡು ಪುರಾಣದಲ್ಲಿರುವ ಎಲ್ಲ ರೀತಿಯಾದ ದಾನಗಳನ್ನು ನಾನು ಮಾಡಿದೆ. ಆದರೂ ಸಹ ನನಗೆ ಬಂದದ್ದು ಮಾತ್ರ ನಾಯಿ ಜನ್ಮ. ಅದರ ಕಾರಣವನ್ನು ಸಹ ನಿಮಗೆ ಹೇಳುತ್ತೇನೆ. ಯಾವುದೇ ಯಜ್ಞವನ್ನು ಆಚರಿಸಬೇಕಂದ್ರೆ ಅದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ತಾವು ಒಂದು ಯಜ್ಞವನ್ನು ಆಚರಿಸುತ್ತಿರುವುದಾಗಿ ಹೇಳಿಕೊಂಡು ಮುನಿವರರೊಬ್ಬರು ದಕ್ಷಿಣೆಯನ್ನು ಕೇಳಲು ನನ್ನಲ್ಲಿಗೆ ಬಂದಿದ್ದರು. ನಾನು ಆ ಮುನಿಗಳಲ್ಲಿ ಗೌರವವನ್ನು ಉಳ್ಳವನಾಗಿ ಅವರನ್ನು ಅರ್ಘ್ಯಪಾದ್ಯಾದಿಗಳಿಂದ ಸತ್ಕರಿಸಿ ಉಪಚಾರವನ್ನು ಮಾಡಿದೆ. ಇವುಗಳಿಂದ ಸಂತುಷ್ಟರಾದಂತಹ ಮುನಿವರರು ನನಗೆ, ಅಯ್ಯ ಮಹಾರಾಜ, ಇದು ಈಗ ಮಾಘ ಮಾಸ, ಇದರ ರಹಸ್ಯವನ್ನು ಹೇಳುತ್ತೇನೆ ಕೇಳು. ಈ ಮಾಸದಲ್ಲಿ ಸೂರ್ಯನು ಮಕರ ರಾಶಿಯಲ್ಲಿ ಇರುವಾಗ, ಸೂರ್ಯೋದಯವಾಗುತ್ತಿರುವಾಗ ಪರಮ ಭಕ್ತಿ ಶ್ರದ್ಧೆಗಳಿಂದ ಪವಿತ್ರ ಸ್ನಾನವನ್ನು ಮಾಡಿ ಮಾಘಮಾಸ ಮಹಾತ್ಮೆಯನ್ನು ಕೇಳಿದ್ದೇ ಆದರೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದು. ಅರಿತೋ ಅರಿಯದೆಯೋ ಈ ಮಾಸದಲ್ಲಿ ಒಂದು ದಿನ ಸ್ನಾನ ಮಾಡಿದರೂ ಸಹ ಅಂಥವನು ಪಾಪಗಳಿಂದ ಮುಕ್ತನಾಗುತ್ತಾನೆ. ಆದರೆ ವೈಕುಂಠ ಲೋಕ ಪ್ರಾಪ್ತಿಯಾಗುವುದು. ಆದರೆ ಮಾಘ ಮಾಸದ ಕೊರೆಯುವ ಚಳಿಗೆ ಹೆದರಿಕೊಂಡು ಸ್ನಾನ ಮಾಡದವರು ಚಾಂಡಾಲರಾಗಿ ಹುಟ್ಟುವರು. ಒಂದು ವೇಳೆ ಚಾಂಡಾಲನಾದವನು ಸ್ನಾನವನ್ನು ಮಾಡಿದರೆ ಅದರ ಫಲದಿಂದ ಬ್ರಾಹ್ಮಣನಾಗಿ ಜನಿಸಿ ಪುಣ್ಯ ಭಾಜನಕ್ಕೆ ಒಳಪಡುವನು. ಒಟ್ಟಾರೆಯಾಗಿ ಮಾಘ ಸ್ನಾನವನ್ನು ಮಾಡಿದವರು, ಮಾಘ ವ್ರತಾಚರಣೆಯನ್ನು ಮಾಡಿದವರಿಗೆ ಸ್ವರ್ಗ ಪ್ರಾಪ್ತಿಯಾಗುವುದು. ಅವರಿಗೆ ಯಾವುದೇ ಕಾರಣಕ್ಕೂ ನರಕ ದರ್ಶನವಾಗುವುದಿಲ್ಲ. ಇಷ್ಟೆಲ್ಲ ದಾನ ಧರ್ಮಗಳನ್ನು, ಧರ್ಮ ಪ್ರಚಾರವನ್ನು ನೀನು ಮಾಡುತ್ತಾ ಇದ್ದೀಯಾ. ಈ ಮಾಘ ಮಾಸ ವ್ರತಾಚರಣೆಯನ್ನು ಸಹ ಮಾಡುವುದರಿಂದ ನಿನಗೆ ಉತ್ತಮ ಜೀವನ ಲಭಿಸುತ್ತದೆ ಎಂದು ಹೇಳಿದರು. ಆದರೆ ನಾನು ಅವರ ಮಾತನ್ನು ಕೇಳಲಿಲ್ಲ, ಅವರನ್ನು ಅವಮಾನಿಸಿದೆ. ಅಯ್ಯ ಮಹಾತ್ಮ, ಅವೆಲ್ಲ ಸುಳ್ಳು, ಎಲ್ಲ ಕಪಟ, ನಾನು ಅದನ್ನು ಒಪ್ಪಿಕೊಳ್ಳಲಾರೆ, ಎಲ್ಲವೂ ಅತಿಶಯೋಕ್ತವಾದದ್ದು, ಆದ್ರಿಂದ ಬೇರ್ಯಾವ ಪ್ರಯೋಜನವೂ ಇಲ್ಲ. ಅಂತಹ ಕೊರೆಯುವ ಚಳಿಯಲ್ಲಿ ನದಿ ಸ್ನಾನ ಖಂಡಿತವಾಗಿಯೂ ನಾನು ಮಾಡೋದಿಲ್ಲ. ಬೇಕಿದ್ದರೆ ದಾನ ಧರ್ಮವನ್ನು ಮಾಡಬಹುದು ಅಷ್ಟೇ. ಈ ಮಾಘ ಮಾಸ ವ್ರತವನ್ನೆಲ್ಲ ಮಾಡಲು ನನಗೆ ಹೇಳಬೇಡಿ, ನನಗೆ ಈಗಿರುವ ಪುಣ್ಯಫಲವೇ ಸಾಕು ಎಂದು ಬಹಳ ತಾತ್ಸಾರದ ಮಾತುಗಳನ್ನು ಆಡಿದ್ದೆ. ಆಗ ಆ ಮುನಿವರ್ಯರು ಅಸಮಾಧಾನದಿಂದ, ಸರಿ, ನಾನು ಹೇಳಬೇಕಾದನ್ನು ಹೇಳಿದ್ದೇನೆ, ಅದು ನನ್ನ ಧರ್ಮ ಎಂದು ಅವರ ಯಾಗಕ್ಕೆ ಬೇಕಾಗಿದ್ದಂತಹ ಧನವನ್ನು ಸಹ ಸ್ವೀಕರಿಸದೆಯೇ ಹೊರಟು ಹೋದರು. ಆಮೇಲೆ ಮತ್ತೆ ಅವರನ್ನು ಹಿಂಬಾಲಿಸಿ ಬೇಡಿಕೊಂಡಾಗ ಆ ಧನವನ್ನು ಸ್ವೀಕರಿಸಿದರು. ನಂತರ ಕೆಲವು ವರ್ಷಗಳ ಕಾಲ ರಾಜ್ಯಭಾರವನ್ನು ಮಾಡಿ ಮರಣಿಸಿದೆ. ಆ ನಂತರ 7 ಜನ್ಮವು ಸಾಲಾಗಿ ನನಗೆ ನಾಯಿ ಜನ್ಮವೇ ಪ್ರಾಪ್ತಿಯಾಯಿತು. ಇದರಿಂದ ನರಕ ಯಾತನೆಯನ್ನು ಅನುಭವಿಸಿದೆ. ಈಗ ನನಗೇ ತಿಳಿಯದೆ ನೀವು ಮಾಡುತ್ತಿರುವಂತಹ ಈ ಪೂಜೆಯಲ್ಲಿ 3 ಬಾರಿ ಪ್ರದಕ್ಷಿಣೆಯನ್ನು ಮಾಡಿದ್ದರಿಂದ ನನಗೆ ಮತ್ತೆ ಪುನರ್ಜನ್ಮ ಉಂಟಾಗಿದೆ. ದೈವಯೋಗವನ್ನು ಯಾರಿಂದಲೂ ತಪ್ಪಿಸಲು ಆಗುವುದಿಲ್ಲವಲ್ಲ. ಆದರೆ ನನಗೆ ಈ ಜನ್ಮ ಮತ್ತೆ ಹೇಗೆ ಪುನಃ ಪ್ರಾಪ್ತಿಯಾಯಿತು? ದಯಮಾಡಿ ನನಗೆ ತಿಳಿಸಿಕೊಡಿ ಎಂದು ರಾಜನು ಗೌತಮರಲ್ಲಿ ವಿನಂತಿಸಿಕೊಳ್ಳುತ್ತಾನೆ. ಆಗ ಆತನ ವೃತ್ತಾಂತವನ್ನು ಕೇಳಿ ಗೌತಮರಿಗೆ ಆಶ್ಚರ್ಯವಾಯಿತು. ನಂತರ, ಅಯ್ಯೋ ಮಹಾನುಭಾವ, ನೀನು ನಿನ್ನ ಪೂರ್ವಜನ್ಮದಲ್ಲಿ ಮಾಘ ಮಾಸವನ್ನು ಕೀಳಾಗಿ ನೋಡಿ ತಾತ್ಸಾರದ ಮಾತುಗಳನ್ನು ಆಡಿದ್ದರಿಂದ ಅದರ ಫಲವಾಗಿ ನಿನಗೆ ಎಂತಹ ವಿಪತ್ತು ಉಂಟಾಗಿತ್ತೆಂದು ನಿನ್ನ ಅನುಭವವೇ ಹೇಳುತ್ತದೆ. ನಾವೆಲ್ಲರೂ ಈ ಮಾಘ ಮಾಸದಲ್ಲಿ ಕೃಷ್ಣಾ ನದಿಯಲ್ಲಿ ಸ್ನಾನ ಮಾಡಿ ಭಗವಂತನ ಆರಾಧನೆಯನ್ನು ಮಾಡಿ ಇಲ್ಲಿಯೇ ಆ ವಟವೃಕ್ಷದ ಬಳಿ ತಂಗಿದ್ದೆವು. ಮಾಘ ಮಾಸವಾದ್ದರಿಂದ ಪ್ರತಿನಿತ್ಯವೂ ಪೂಜೆಯನ್ನು ಮಾಡುವಂತೆ ಈ ದಿನ ದಶಮಿಯಾದ್ದರಿಂದ ಶ್ರೀ ಲಕ್ಷ್ಮೀನಾರಾಯಣರನ್ನ ಸಾಲಿಗ್ರಾಮ ರೂಪಿಯಾಗಿ ಮಂಟಪದಲ್ಲಿ ಇರಿಸಿ ಶಾಸ್ತ್ರೋಕ್ತವಾಗಿ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಮಾಡುವಾಗ ಆಹಾರದ ವಾಸನೆಯ ಜಾಡನ್ನು ಹಿಡಿದು ನೀನು ಈ ಮಂಟಪದ ಬಳಿ ಬಂದಾಗ ನನ್ನ ಶಿಷ್ಯರು ನಿನ್ನನ್ನು ಓಡಿಸಲು ಮುಂದಾದಾಗ ನೈವೇದ್ಯವನ್ನು ತಿನ್ನುವ ಆಸೆಯಿಂದ 3 ಬಾರಿ ಈ ಮಂಟಪವನ್ನು ಸುತ್ತು ಹಾಕಿ ಮತ್ತೆ ಬಂದು ಮಂಟಪದ ಮುಂದೆಯೇ ಕುಳಿತೆ. ಮಾಘ ಮಾಸದಲ್ಲಿ ಅದರಲ್ಲೂ ದಶಮಿಯ ದಿನ ಈ ರವಿವಾರದ ದಿವಸ ಭಗವಂತನಿಗೆ ಪ್ರದಕ್ಷಿಣೆಯನ್ನು ಹಾಕಿದ್ದರ ಫಲವಾಗಿ ನಿನಗೆ ಪುನರ್ಜನ್ಮ ಪ್ರಾಪ್ತಿಯಾಯಿತು. ಇಷ್ಟಕ್ಕೆ ಹೀಗೆಂದರೆ ನೀನು ಉಳಿದ ದಿನಗಳಲ್ಲಿ ನದಿ ಸ್ನಾನ ಮಾಡಿ ಮಾಘಪುರಾಣ ಪಠಣ ಮಾಡಿ ಭಗವಂತನನ್ನು ಆರಾಧಿಸಿದರೆ ಎಂತಹ ಫಲ ಬರುವುದೆಂದು ನೀನೇ ಊಹಿಸಿಕೋ ಎಂದು ಗೌತಮರು ಹೇಳುತ್ತಿದ್ದಾಗ ರಾಜನು ಅವರ ಮಾತನ್ನು ಶ್ರದ್ಧಾಭಕ್ತಿಯಿಂದ ಆಲಿಸುತ್ತಾ ಇದ್ದ. ಆ ವೇಳೆಗೆ ಆ ವಟವೃಕ್ಷದ ಪೊಟರೆಯಿಂದ ಕಪ್ಪೆಯೊಂದು ಹೊರಗೆ ಕುಪ್ಪಳಿಸಿ ಗೌತಮರ ಪಾದದ ಮೇಲೆ ಬಂದು ಬಿದ್ದು ಅಲ್ಲಿಯೇ ಅತ್ತಿಂದಿತ್ತ ಕುಪ್ಪಳಿಸಿ ವಟಗುಟ್ಟುತ್ತಾ ಇದ್ದಕ್ಕಿದ್ದಂತೆ ಸುಂದರವಾದ ಮುನಿ ಯುವತಿಯಾಗಿ ಮಾರ್ಪಟ್ಟಿತು. ಆಕೆ ನೋಡಲು ಅತ್ಯಂತ ಸೌಂದರ್ಯವಾಗಿದ್ದು ಗೌತಮ ಮಹರ್ಷಿಗಳನ್ನು ನೋಡುತ್ತಿದ್ದ ಹಾಗೆ ಆಕೆಗೆ ತನ್ನ ಪೂರ್ವಾಪರ ವೃತ್ತಾಂತವೆಲ್ಲವೂ ಸಹ ನೆನಪಿಗೆ ಬಂದಿತು. ಆಗ ಗೌತಮರು, ತಾಯಿ, ಯಾರು ನೀನು? ನೀನ್ಯಾಕೆ ಕಪ್ಪೆಯಾಗಿ ಈ ಪೊಟರೆಯಲ್ಲಿ ಬಂಧಿಯಾಗಿದ್ದೆ? ನಿನ್ನ ವೃತ್ತಾಂತವನ್ನು ಹೇಳು ಎಂದು ಕೇಳಿದರು. ಇತಿ ಪದ್ಮಪುರಾಣೆ ಮಾಘಮಾಸ ಮಹಾತ್ಮೆ ಷೋಡಶೋಧ್ಯಾಯಃ. ಮತ್ತೆ ಮುಂದಿನ ಅಧ್ಯಾಯದ ಪಾರಾಯಣದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಸಮಸ್ತ ಲೋಕ ಸುಖಿನೋ ಭವಂತು.